ಕಪ್ಪು ಸೀಡೆವಿಲ್ anglerfish ಏಕೆ ಆಳವಿಲ್ಲದ ನೀರಿನಲ್ಲಿ ಈಜುತ್ತಿದೆ ಎಂಬುದು ಅಸ್ಪಷ್ಟವಾಗಿದೆ, ಆದರೆ ಪ್ರಾಣಿಯನ್ನು ಗುರುತಿಸಿದ ತಂಡವು ಅದು ಅನಾರೋಗ್ಯದಿಂದ ಅಥವಾ ಪರಭಕ್ಷಕದಿಂದ ಪಾರಾಗಿರಬಹುದು ಎಂದು ಶಂಕಿಸಿದೆ. ನ್ಯೂಯಾರ್ಕ್ ಟೈಮ್ಸ್ ಪ್ರಕಾರ, ತುಣುಕನ್ನು ತೆಗೆದ ಸ್ವಲ್ಪ ಸಮಯದ ನಂತರ ಅದು ಸತ್ತಿತು. ಆದಾಗ್ಯೂ, ಭಯಾನಕ ಕಾಣುವ ಮೀನು ಸಾಮಾನ್ಯವಾಗಿ ಸಮುದ್ರದ ಮೇಲ್ಮೈಯಿಂದ 650 ಮತ್ತು 6500 ಅಡಿಗಳ ನಡುವೆ ಈಜುವುದರಿಂದ ಅದನ್ನು ಸಂಕ್ಷಿಪ್ತವಾಗಿ ಜೀವಂತವಾಗಿ ನೋಡುವುದು ಒಂದು ದೊಡ್ಡ ಅವಕಾಶವಾಗಿದೆ ಎಂದು ತಜ್ಞರು ಹೇಳುತ್ತಾರೆ. ಇಲ್ಲಿಯವರೆಗೆ, ದಾಖಲೆಗಳು ಹೆಚ್ಚಾಗಿ ಲಾರ್ವಾಗಳು, ಸತ್ತ ವಯಸ್ಕರು ಅಥವಾ ಆಳವಾದ ಸಮುದ್ರದ ವೈಜ್ಞಾನಿಕ ದಂಡಯಾತ್ರೆಯ ಸಮಯದಲ್ಲಿ ಜಲಾಂತರ್ಗಾಮಿ ನೌಕೆಗಳಿಂದ ಗುರುತಿಸಲ್ಪಟ್ಟ ಮಾದರಿಗಳನ್ನು ಒಳಗೊಂಡಿವೆ ಎಂದು ಕಾಂಡ್ರಿಕ್ ಟೆನೆರಿಫ್ ಆನ್ಲೈನ್ನಲ್ಲಿ ಬರೆದಿದ್ದಾರೆ. ಈ ದೃಶ್ಯವು ಎಷ್ಟು ಅಪರೂಪವಾಗಿದೆ ಎಂಬುದನ್ನು ಒತ್ತಿಹೇಳುತ್ತದೆ. ಅದರ ಹೆಸರಿನಲ್ಲಿ ದೆವ್ವ ಹೊಂದಿರುವ ಈ ಮೀನು ಸಾಮಾನ್ಯವಾಗಿ ವಾಸಿಸುವ ಆಳದಲ್ಲಿ ಕಪ್ಪು. ಇದರ ಹಲ್ಲುಗಳು ರೇಜರ್ಗಳಂತೆ ಕಾಣುತ್ತವೆ. ಡಾಕ್ಯುಮೆಂಟ್ ಮಾಡಲಾದಂತಹ ಹೆಣ್ಣು ಕಪ್ಪು ಸೀಡೆವಿಲ್ಗಳು ತಮ್ಮ ತಲೆಯ ಮೇಲೆ ಮೀನುಗಾರಿಕೆ ರಾಡ್ನಂತಹ ರಚನೆಯೊಂದಿಗೆ ಬೇಟೆಯನ್ನು ಆಕರ್ಷಿಸುತ್ತವೆ, ಅದು ಕತ್ತಲೆಯಲ್ಲಿ ಬೆಳಗುವ ತುದಿಯನ್ನು ಹೊಂದಿರುತ್ತದೆ. ಡಿಸ್ನಿ ಚಲನಚಿತ್ರ ಫೈಂಡಿಂಗ್ ನೆಮೊ ನಲ್ಲಿ ಪ್ರದರ್ಶಿಸಿದಂತೆ, ಬೇಟೆಯು ಬೆಳಕಿಗೆ ಆಕರ್ಷಿತವಾಗುತ್ತದೆ ಮತ್ತು ಅವುಗಳು ಹತ್ತಿರ ಬಂದಾಗ, ಗಾಳ ಹಾಕಿ ಮೀನುಗಳು ಅವುಗಳನ್ನು ತಿನ್ನಬಹುದು. ಆಸ್ಟ್ರೇಲಿಯನ್ ವಸ್ತುಸಂಗ್ರಹಾಲಯದ ಪ್ರಕಾರ, ಹೆಣ್ಣು ಕಪ್ಪು ಸೀಡೆವಿಲ್ anglerfish ಈ ಜಾತಿಯ ಲಿಂಗಗಳಲ್ಲಿ ಹೆಚ್ಚು ಶಕ್ತಿಶಾಲಿಯಾಗಿದೆ, ಅವುಗಳ ಪುರುಷ ಕೌಂಟರ್ಪಾರ್ಟ್ಸ್ಗಿಂತ ತುಂಬಾ ದೊಡ್ಡದಾಗಿ ಬೆಳೆಯುತ್ತದೆ. ಅವರು 7 ಇಂಚುಗಳವರೆಗೆ ಬೆಳೆಯಬಹುದು ಮತ್ತು ಮೊನಚಾದ ಹಲ್ಲುಗಳು ಮತ್ತು ಬಯೋಲ್ಯುಮಿನೆಸೆಂಟ್ ಆಮಿಷದೊಂದಿಗೆ ದೊಡ್ಡ ತಲೆಯೊಂದಿಗೆ ಹೆಚ್ಚು ಸಾಂಪ್ರದಾಯಿಕ ನೋಟವನ್ನು ತೆಗೆದುಕೊಳ್ಳಬಹುದು. ಆದರೆ ಪುರುಷರು ಕೇವಲ 1 ಇಂಚು ಉದ್ದ ಮತ್ತು ಆಮಿಷವನ್ನು ಹೊಂದಿರುವುದಿಲ್ಲ. ಸ್ಪ್ಯಾನಿಷ್ ಎನ್ಜಿಒ ಕಾಂಡ್ರಿಕ್ ಟೆನೆರಿಫ್ ಸಮುದ್ರ ಜೀವಶಾಸ್ತ್ರಜ್ಞ ಲೈಯಾ ವ್ಯಾಲೋರ್ಗೆ ಆವಿಷ್ಕಾರದೊಂದಿಗೆ ಮನ್ನಣೆ ನೀಡಿದೆ. ಅದರ ತಂಡವು ಹಲವಾರು ಗಂಟೆಗಳ ಕಾಲ ಮೀನುಗಳನ್ನು ಗಮನಿಸಿದೆ ಎಂದು ಅದು ವರದಿ ಮಾಡಿದೆ. ಆದಾಗ್ಯೂ, ಸಮುದ್ರದ ಮೇಲ್ಮೈಯಲ್ಲಿ ಆಳವಾಗಿ ವಾಸಿಸುವ ಮೀನು ಈಗಾಗಲೇ ಗಾಯಗೊಂಡಿದೆ ಮತ್ತು ಬದುಕುಳಿಯಲಿಲ್ಲ ಎಂದು ಅದು ಹೇಳಿದೆ.